ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು, ಆನಂದ್ ಭವನ್ ಊಟಕ್ಕೆ ಹೋಗಿದ್ದು. ಸೌತ್ ಮಿಲ್ಸ್ ಅಲ್ಲಿ ಒಂದು ಚಪಾತಿ, ಒಂದು ರೈಸು, ಐದು ತರ ಪಲ್ಯ ಅಷ್ಟೇ. 175 ರೂಪಾಯಿ ಕೊಟ್ಟಿದ್ದೀವಿ ಬಿಲ್ಲು. ಒಂದ್ ಸೈಡ್ ಅಲ್ಲಿ ಒಂದು ಕಿಡ್ನಿ ಇದೆಯಲ್ಲ, ಆ ಕಿಡ್ನಿ ಸೈಡ್ ಕುಂತಿದೆ.
ಅಲ್ಲ, ಅದನ್ನ ಅದು ಸಾಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಾಲ್ ಕೆಜಿ ಚಿಪ್ಸ್ ತಂದಿದ್ದು. ಆಲ್ರೆಡಿ ಅರ್ಧ ಇನ್ನು ಸ್ವಲ್ಪ ಇಟ್ಕೊಂಡಿದೀವಿ ನಮ್ಮ ಮಗನಿಗೆ ಅಂತ.
ಚಿಪ್ಸ್ ಅದು ಖಾಲಿ ಆಯ್ತು.
ಇವಾಗ ಒಂದು ಫಂಕ್ಷನ್ ಇದೆ, ಅದಕ್ಕೆ ಹೋಗ್ಬೇಕು. ನನ್ನನ್ನು ಡ್ರಾಪ್
ಡ್ರಾಪ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ. ಚೆನ್ನ ಏನ್ರಿ, ಎಲ್ಲ ಕಲಿಯುಗದಲ್ಲಿ ಮೋಸ. ಓ ಬಾ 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 ಬಾ, ಈ ತರ ಕ್ರೌಡು ನಾನು ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ.
ಕಟ್ ಮಾಡ್ತೀನಿ.
ಸತ್ಯ ಹೇಳಿ ಎಲ್ಲರಿಗೂ ಬೇಜಾರಾಗುತ್ತೆ. ಸುಳ್ಳು ಹೇಳಿ ಸುಳ್ಳು ಹೇಳ್ಬಿಟ್ಟು ಎಲ್ಲಾನು ಖುಷಿ ಪಡಿಸ್ಬೇಕು.
ನಮಸ್ಕಾರ. ಇವತ್ತು ಬಂಡಿ ಮಹಾಕಾಳಮ್ಮ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ತುಂಬ ದಿನಗಳ ತುಂಬ ತಿಂಗಳುಗಳ ಆಸೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ನಾನು ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ.
ಪ್ರಾಣಿ ಪಕ್ಷಿಗಳನ್ನ ಹಸಿಯೋದಕ್ಕೆ, ಹೊಟ್ಟೆ ಹಸ್ಕೊಂಡಿರೋದಕ್ಕೆ ಬಿಟ್ಟು ಹೊರಗಡೆ ಪೂಜೆ ಮಾಡಿದ್ರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಕರ್ಲ್ಗೆ ಫಸ್ಟ್ ಊಟ ಹಾಕಿ ನಂತರ ತಮ್ಮನ ಗಾಡಿ ತೊಗೊಂಡು ಹೊರಟಿದ್ವಿ ನಾವು. ಹಂಗಾಗಿ ಡೀಸೆಲ್ ಖಾಲಿಯಾಗಿತ್ತು, ಹಿಂಗೇನೆ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಪರಿಚಯದವರು ಕೂಡ ಮನೆಯವ್ರಿಗೆ ಸಿಕ್ಕಿದ್ರು, ಹಂಗೆ ಮಾತಾಡ್ಸ್ಕೊಂಡು ಇವಾಗ ಹೊರಟಿದ್ದೀವಿ ಇಬ್ರು. ಮಕ್ಳಿಬ್ರು ಬಂದಿರಲಿಲ್ಲ, ಯಾಕೆಂದ್ರೆ ಕಾಲೇಜು ಸ್ಕೂಲೆಲ್ಲ ಇರುತ್ತಲ್ವ. ಹಾಗಾಗಿ ಇನ್ಮೇಲೆ ದೇವಸ್ಥಾನಕ್ಕೆ ಅದೆಲ್ಲ ಹೋಗ್ಬೇಕಾದ್ರೆ ಇಬ್ಬರೇ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಬನ್ನಿ ಬನ್ನಿ ಅಂತ ಅವ್ರನ್ನು ಕರೆದು ಕರೆದು ನಮಗೂ ಸಾಕಾಗಿದೆ. ಹಂಗಾಗಿ ಚಾಮುಂಡಿಯ ಇನ್ನೊಂದು ಅವತಾರ ಅಂತಂದ್ರೆ ಬಂಡೆ ಮಾಕಾಳಮ್ಮ ಅಂತ ಕರೀತಾರೆ, ಅಥವಾ ಬಂಡೆ ಮಹಾಕಾಳಿ ಅಂತ ಕೂಡ ಕರೀತಾರೆ. ಈ ದೇವಸ್ಥಾನಕ್ಕೆ ಆರೋಗ್ಯ ಸಮಸ್ಯೆ ಇದ್ರೆ, ಅಕಸ್ಮಾತ್ ದೃಷ್ಟಿ ಆಗಿದ್ರೆ ತುಂಬಾನೇ ಒಳ್ಳೇದು ಈ ದೇವಸ್ಥಾನಕ್ಕೆ ಹೋಗೋದು. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಮ್ಯಾಪ್ ಹಾಕೊಂಡು ಹೋದ್ರೂ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮಗೂ ಕೂಡ ರೋಡೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಈ ಕಡೆ ಎಲ್ಲ ಮನೆಯವ್ರಿಗೆ ಸ್ವಲ್ಪ ಗೊತ್ತಿರೋದ್ರಿಂದ ಒಂದು ರೋಡ್ ಕನ್ಫ್ಯೂಸ್ ಆದ್ರೂ ನಾವು ಬಂದ್ವಿ. ಆಮೇಲೆ ತುಂಬ ಕ್ರೌಡು. ಶುಕ್ರವಾರ ಹೋಗಿರೋದ್ರಿಂದ ಎಷ್ಟು ಕ್ರೌಡ್ ಇತ್ತು ಅಂದರೆ, ಮನೆಯವ್ರು ಹೇಳ್ತಾ ಇದ್ರು, ಇಷ್ಟು ಜನನ ನಾನು ಚಾಮುಂಡಿ ಬೆಟ್ಟದಲ್ಲೂ ನೋಡಿಲ್ಲ, ಅಷ್ಟು ಜನ ಇದ್ದಾರೆ ಅಂತ. ಫಸ್ಟ್ ಟೈಮ್ ಮನೆಯವ್ರು ಬಂದಿದ್ದು. ನಾನು ಮುಂಚೆನೆ ನಾನು, ನಮ್ಮ ಅಣ್ಣ, ನಾನು, ನನ್ನ ಮಕ್ಕಳು ಎಲ್ಲ ಒಂದ್ಸಲಿ ಬಂದಿದ್ವಿ. ಫಸ್ಟ್ ಟೈಮ್ ಮನೆಯವರು ಇಲ್ಲಿಗೆ ಬಂದಿದ್ದು. ಆಮೇಲೆ ಯಾರಾದ್ರೂ ಮಾಟ ಮಂತ್ರ ಮಾಡಿಸ್ತಾರೆ ಅಂತ ಹೇಳ್ತಾರಲ್ವಾ, ಕೆಲವ್ರು ನಂಬ್ತಾರೆ. ಅದಕ್ಕೆಲ್ಲ ಇಲ್ಲಿ ಬೀಗ ತಂದು ಹಾಕಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹಿಂದೆಗಡೆ ನನ್ನ ಲೈನಲ್ಲಿ ನಿಂತಿದ್ದವರು ಮಾತಾಡ್ತಿದ್ರು. ಆನಂತರ ಮನೆಯವರು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ, ತಿಂದಿರ್ಲಿಲ್ಲ ಸರಿಯಾಗಿ. ಹಂಗಾಗಿ ಆನಂದ್ ಭವನಲ್ಲಿ ನಾವು ಒಂದು 6-7 ವರ್ಷದಿಂದ, ನನ್ಗೆ ಉಪ್ಪಿನಕಾಯಿ ಅಂದ್ರೆ ತುಂಬಾ ಇಷ್ಟ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಾನೆ ಹೇಳ್ಬೋದು. ಒಂದ್ಸಲಿ ಟ್ರೈ ಮಾಡಿ, ನೀವೇನಾದ್ರೂ ಆನಂದ್ ಭವನಲ್ಲಿ ಉಪ್ಪಿನಕಾಯಿ ತಗೊಂಡು ಟ್ರೈ ಮಾಡಿ. ಉಪ್ಪಿನಕಾಯಿ ಮಾತ್ರ ಅಲ್ಲ, ತೊಕ್ಕೆಲ್ಲ ಸಿಗುತ್ತೆ. ನನಗೆ ಉಪ್ಪಿನಕಾಯಿ ತುಂಬಾನೇ ಇಷ್ಟ. ನಾನು ತೊಕ್ಕನ್ನ ಟ್ರೈ ಮಾಡಿಲ್ಲ. ಹಂಗಾಗಿ ಉಪ್ಪಿನಕಾಯಿ ನಾನು ಎರಡು ಬಾಟ್ಲು ತಗೊಂಡೆ. ಮನೆಯವರೊಂದು ಮೊನ್ನೆನೇ ತಂದಿದ್ರು, ಅದು ಅರ್ಧ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು. ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಮೈಸೂರು ಪಾಕ್ ಕೂಡ ತಗೊಂಡೆ. ಮೈಸೂರು ಪಾಕ್ ಅಂತೂ ಸಖತ್ತಾಗಿರುತ್ತೆ ಇಲ್ಲಿ.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎರಡು ಥರ ಫುಡ್ ಸಿಗುತ್ತೆ. ನಾನಿಲ್ಲಿ ಸೌತ್ ಇಂಡಿಯನ್ ಫುಡ್ನ ತಗೊಂಡೆ. ಅದರಲ್ಲಿ ಒಂದು ಚಪಾತಿ ಕೊಟ್ಟಿದ್ರು, ಸ್ವಲ್ಪ ರೈಸ್ ಕೊಟ್ಟಿದ್ರು. ಆಮೇಲೆ ಇಬ್ರು ಕೂಡ ಒಂದೇ, ಯಾಕೆಂದ್ರೆ ಮನೆಯವ್ರಿಗೆ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಹಂಗಾಗಿ ಅಲ್ಲೋಗಿ ಊಟ ಮಾಡ್ಬೇಕಲ್ವಾ, ಆಲ್ರೆಡಿ 2 ಗಂಟೆ ಆಗಿತ್ತು. ಹಂಗಾಗಿ ಸ್ವಲ್ಪ ಲೈಟಾಗಿ ತಿನ್ನಿ ಅಂತ ಅಂದ್ಬಿಟ್ಟು ನಾನು ಅಷ್ಟೊಂದೆಲ್ಲ ಊಟ ಒಂದು ಪೂರ್ತಿ ಮಿಲ್ಸ್ನ ನಾನು ತಿನ್ನೋದಕ್ಕೆ ಆಗೋದಿಲ್ಲ. ಹಂಗಾಗಿ ಅದರಲ್ಲಿ ನೀವು ಅರ್ಧ ಊಟ ಮಾಡಿ, ನಾನು ಅರ್ಧ ಊಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಸೌತ್ ಇಂಡಿಯನ್ ಮಿಲ್ಸ್ನ ತಗೊಂಡ್ವಿ.
ಫಾರ್ವರ್ಡ್ ಇರ್ತದೆ.
ತಗೊಂಡು ಬರ್ಬೇಕಾದ್ರೆ ಇಲ್ಲಿ ಮೆರವಣಿಗೆ ಕೂಡ ಹೋಗ್ತಾ ಇತ್ತು ದೇವ್ರದ್ದು. ಹಂಗೆ ಅಲ್ಲಿ ಟ್ರಾಫಿಕ್ ಇದು ಕೂಡ ಆಗಿತ್ತು. ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ನು ಕೂಡ ತಗೊಂಡೆ.
ಮಧುಮಾ, ಎಲ್ಲೋಗಿದ್ರಿ?
ಆನಂದ್ ಭವನ್ ಊಟಕ್ಕೆ ಹೋಗಿದ್ದು ಗಾಂಧಿ ಬಜಾರಲ್ಲಿ. ಒಂದು ಸೌತ್ ಮಿಲ್ಸ್ ತಗೊಂಡು, ಸೌತ್ ಮಿಲ್ಸ್ ಅಲ್ಲಿ ಒಂದು ಚಪಾತಿ, ಒಂದು ರೈಸು, ಐದು ತರ ಪಲ್ಯ ಅಷ್ಟೇ.
ಇದು ಕೊಟ್ಟಿರ್ಲಿಲ್ವಾ ಏನದು ಬೆಲ್ದನ?
ಬೆಲ್ದನ ಅದೇ ಐದು ತರ ಪಲ್ಯ ಅಷ್ಟೇ.
ಒಂದು ಮಸ್ತು.
ನೋಡಿ, 175 ರೂಪಾಯಿ ಕೊಟ್ಟಿದ್ದೀವಿ ಬಿಲ್ಲು ಒಂದು ಸೌತ್ ಮಿಲ್ಸ್ಗೆ. ಅದು ತಿಂದಿದ್ದಕ್ಕೆ ನಾವು ಇಬ್ರು ಬೈಟು ಮಾಡ್ಕೊಂಡು ಅದರಲ್ಲಿ ನಮ್ದು ಒಂದು ಸೈಡಲ್ಲಿ ಒಂದು ಕಿಡ್ನಿ ಇದೆಯಲ್ಲ, ಆ ಕಿಡ್ನಿ ಸೈಡ್ ಕುಂತಿದೆ.
ಅಲ್ಲ, ಅದನ್ನ ಅದು ಸಾಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ 1/4 ಕೆಜಿ ಚಿಪ್ಸ್ ತಂದಿದ್ದು, ಆಲ್ರೆಡಿ ಅರ್ಧ ಖಾಲಿ.
ಆ ಚಿಪ್ಸ್ ಅದು ಖಾಲಿ ಆಯ್ತು.
ಇನ್ನು ಸ್ವಲ್ಪ ಇಟ್ಕೊಂಡಿದೀವಿ ನಮ್ಮ ಮಗನಿಗೆ ಅಂತ. ಇವಾಗ ಒಂದು ಫಂಕ್ಷನ್ ಇದೆ, ಅದಕ್ಕೆ ಹೋಗ್ಬೇಕು. ನನ್ನನ್ನು ಡ್ರಾಪ್ ಮಾಡಿ
ಡ್ರಾಪ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ. ತಿನ್ಬಿಟ್ಟು ಸೀದಾ ಬಂದು ಮನೆಗೆ ಹೋಗ್ಬಿಡ್ತೀನಿ. ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು.
ಹೆಂಗಿತ್ತು? ಫಸ್ಟ್ ಟೈಮ್ ತಾನೇ ನೀವು ನೋಡಿದ್ದು?
ಅಯ್ಯೋ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಪಾಪ ಪಾಪ ಪಾಪ, ಈ ತರ ಕ್ರೌಡು ನಾನು ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ. ತಿರುಪತಿಲೂ ಇಲ್ಲ ಈ ತರ, ತಿರುಪತಿಲೂ ಇಲ್ಲ.
ಯಾಕೆ ಅಲ್ಲೂ ಇದ್ದಾರೆ.
200 ರೂಪಾಯಿ ಟಿಕೆಟು, 300 ರೂಪಾಯಿ ಟಿಕೆಟು. ಏನ್ರಿ ಎಲ್ಲ ಕಲಿಯುಗದಲ್ಲಿ ಮೋಸ.
ಇದನ್ನ ಕಟ್ ಮಾಡ್ತೀನಿ, ಇದನ್ನ ಕಟ್ ಮಾಡ್ತೀನಿ.
ಕಟ್ ಮಾಡು. ಸತ್ಯ ಹೇಳಿದ್ರೆ ಎಲ್ಲಾರು ಬೇಜಾರಾಗುತ್ತೆ. ಸುಳ್ಳು ಸುಳ್ಳು ಹೇಳ್ಬಿಟ್ಟು ಎಲ್ಲಾನು ಖುಷಿ ಪಡಿಸ್ಬೇಕು.
ಇರೋದು ಇದ್ದಂಗೆ ಹೇಳ್ತಾರೆ ಎಲ್ಲ ನಾನು. ಅದಕ್ಕೆ
ಏನ್ ಮಾಡಿ ನನ್ನ ಮನಸ್ಸು ಸಮಾಧಾನ ಬಗ್ಗೆ ಇಲ್ಲ, ನನ್ನ ಸಮಾಧಾನ ಆಗಲ್ಲ.
ಇವಾಗ ಊಟ ಚೆನ್ನಾಗಿತ್ತು. ಆಮೇಲೆ ಎರಡು ಇದು ಉಪ್ಪಿನಕಾಯಿ ಕೂಡ ತಗೊಂಡೆ. ಅಲ್ಲಿದೆ. ಹೊಟ್ಟೆ ಹಸ್ತ್ರೆ ಉಗ್ರ ನರಸಿಂಹ, ಹೊಟ್ಟೆ ತುಂಬಿದ್ರೆ ಪಾಪು. ಈ ಸೊಪ್ಪು ಹಳ್ಳಿಯವರಾದ್ರೆ ಗೊತ್ತಿರುತ್ತೆ, ಇದು ಅಣ್ಣೆ ಸೊಪ್ಪು. ಇದು ರೇರು ಸಿಗೋದು. ಹಳ್ಳಿಗಳ ಕಡೆ ಆದ್ರೆ ನಿಮ್ಗೆಲ್ಲ ಇದರಲ್ಲೆಲ್ಲ ಸಿಗುತ್ತೆ, ಆದ್ರೆ ಸಿಟಿಗಳಲ್ಲಿ ಇದು ಸಿಗೋದು ರೇರು. ಹಂಗಾಗಿ ನಿನ್ನೆ ಸಿಕ್ಕಿತ್ತು. ನಾನು ಅನ್ಕೊಂಡೆ ಇದಕ್ಕೆ ಮಂಡ್ಯ ಸೈಡಲ್ಲಿ ಹಾಲು ಹಾಕಿ ಮಾಡ್ತಾರೆ, ಹಾಲು ಹಾಕಿ ಉಪ್ಸಾರು ಮಾಡ್ತಾರೆ. ಆದರೆ ಈ ಸೈಡಲ್ಲಿ ಹುಳ್ಳಿಕಾಳು, ಬೇಳೆ ಇದನ್ನೆಲ್ಲ ಹಾಕಿ ಮಾಡ್ತಾರೆ. ಇವತ್ತು ನಾನೊಬ್ಬಳು ಮಾಡ್ಕೊಳ್ಳೋಣ ಅಂತ ತಂದಿದ್ದೆ, ಒಂದೇ ಒಂದು ಕಟ್ಟು. ಇವರೆಲ್ಲ ಹಾಲು ಹಾಕಿದ್ರೆ ತಿನ್ನಲ್ವಲ್ಲ ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಚಂದನ್ನು ಇವಾಗ ಇದು ಅಣ್ಣೆ ಸೊಪ್ಪಿಂದು ಮೊಸಪ್ಪು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಚಂದನ್ನ 4:30ಗೆ ಡೆಂಟಲ್ ಕರ್ಕೊಂಡು ಹೋಗ್ಬೇಕು. ಒಂದು ಮಂತ್ಲಿ ಒನ್ಸ್ ಚೆಕಪ್ ಇರುತ್ತೆ. ಹಂಗಾಗಿ ಬೇಗನೆ ಈ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಹೋಗ್ಬಿಟ್ರೆ ಬಂದು ನಾನು ಒಗ್ಗರಣೆ ಎಲ್ಲ ಹಾಕೊಳ್ಳೋಕೆ ಈಸಿ ಆಗುತ್ತೆ. ಅವ್ನು ಬಂದ ತಕ್ಷಣ ಸ್ವಲ್ಪ ಊಟ ಮಾಡಬೇಕು ಅಂತಾನೆ. ಮಧ್ಯಾಹ್ನ ತಿಂದಿದ್ದಾನೋ ಇಲ್ವೋ ಗೊತ್ತಿಲ್ಲ, ಇವತ್ತು ಉಪ್ಪಿಟ್ಟು ಮಾಡಿದ್ನಲ್ವಾ, ಹಂಗಾಗಿ ಅದಕ್ಕೆ ನಾನು ಇವಾಗ ಬೇಗ ಬೇಗನೆ ಕುಕ್ಕರ್ಗೆ ಹಾಕ್ಬಿಟ್ಟು ಬೇಳೆ ತೊಳೆದಿಟ್ಟಿದ್ದೀನಿ. ಅಣ್ಣೆ ಸೊಪ್ಪು ಅಂತೂ ಸಕ್ಕತ್ತಾಗಿರುತ್ತೆ ಮೊಸಪ್ಪು ಮಾಡಿದ್ರೆ. ಇದಕ್ಕೆ ಹಾಲು ಹಾಕಿ ಕೂಡ ಮಾಡ್ತಾರೆ ಹಳ್ಳಿಗಳ ಕಡೆ. ಆದರೆ ಇವತ್ತು ನಮ್ಮನೇಲಿ ಹಾಲು ಹಾಕಿದ್ರೆ ಯಾರು ತಿನ್ನಲ್ಲ. ಹಾಗಾಗಿ ಮೊಸಪ್ಪನೆ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ಹಾಲು ಕುದಿಸ್ಬಿಟ್ಟು ಬೇಗ ಬೇಗನೆ ಹೋಗ್ತೀನಿ. ಏನೇನು ತಂದೆ ಅಂತ ಕೂಡ ಅಲ್ಲಿಂದ ಬಂದ ನಂತರ ನಾನು ತಿಳಿಸ್ತೀನಿ.
ಇಲ್ಲಿ ಮೊಸಪ್ಪು ಮಾಡ್ತಾ ಇದ್ದೀನಿ. ಮನೆಯವ್ರಿಗೆ ಅಲ್ಲಿ ಲೈನಲ್ಲಿ ನಿಂತ್ಕೊಂಡು ಧರ್ಮ ದರ್ಶನಕ್ಕೆಲ್ಲ ತುಂಬಾ ಕ್ಯೂ ಇತ್ತು, ಅದು ಇಷ್ಟ ಆಗ್ಲಿಲ್ಲ. ಹಂಗೆ ಇದ್ದಿದ್ದಾಗೆ ಹೇಳ್ತಾರೆ. ಅಲ್ಲಿ ನಾವು ಟಿಕೆಟ್ ತಗೊಂಡ್ವಿ, 200 ರೂಪಾಯಿ ಟಿಕೆಟ್ ತಗೊಂಡು ಹೋಗಿದ್ದು. ಹೋಗಿ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಆಮೇಲೆ ಆನಂದ್ ಭವನಲ್ಲಿ ನಾನು ಉಪ್ಪಿನಕಾಯಿ ಮತ್ತೆ ಮೈಸೂರು ಪಾಕ್ ತಂದಿದ್ದೆ. ಇಲ್ಲಿ ಸೊಪ್ಪು ಸಾರಿಗೆ ನಾನು ಮೊಸಪ್ಪು ಮಾಡ್ತಾ ಇದ್ದೀನಿ. ಹಂಗಾಗಿ ಬೇಳೆ ತೊಳೆದ್ಬಿಟ್ಟು ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ, ಸೊಪ್ಪು ಎಲ್ಲಾನು ಕೂಡ 2 ವಿಷಲ್ ತಗೊಂಡಿದ್ದೀನಿ. ಮತ್ತೆ ಆ ಸೊಪ್ಪು ಸಾಲಲ್ಲ ಅನ್ನೋದಕ್ಕೋಸ್ಕರ ಮಗನ ಡೆಂಟಲ್ ಕರ್ಕೊಂಡು ಹೋಗಿದ್ನಲ್ವಾ, ಹಾಗಾಗಿ ಅಲ್ಲೇನೆ ಪಾಲಕ್ ಸೊಪ್ಪು ಮತ್ತೆ ನಿಂಬೆಹಣ್ಣು, ಶುಂಠಿ ಎಲ್ಲ ಕೂಡ ತಗೊಂಡ್ ಬಂದೆ. ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಂತ. 1 kg ಅಷ್ಟು ತಗೊಂಡ್ ಬಂದೆ, ಹಾರ ಮಾಡೋಣ ಅಂತ ಅಂದ್ಬಿಟ್ಟು. ಇದರಲ್ಲಿ 3 ಹಾರ ಆಯ್ತು, ತೋರಿಸ್ತೀನಿ ಅದನ್ನು ಕೂಡ. ನೈಟು ಒಬ್ಳೆ ಕುತ್ಕೊಂಡು 3 ಹಾರ ಪೋಣಿಸ್ದೆ ಸೂಜಿನಲ್ಲಿ. ಬೀನ್ಸ್ ಅಂತೂ ಸಕ್ಕತ್ತಾಗಿತ್ತು ಎಳೆದು, ಹಂಗಾಗಿ ಅರ್ಧ kg ಅಷ್ಟು ತಗೊಂಡ್ ಬಂದೆ. ಬೀನ್ಸ್ ರೇಟ್ ಕಮ್ಮಿ ಆಗಿದೆ. ಟೊಮೊಟೊ, ಗೆಡ್ಡೆಕೋಸು ಎಲ್ಲಾನು ಕೂಡ ತಗೊಂಡ್ ಬಂದೆ. ಮಗ ಡೆಂಟಲ್ಲಿ ತೋರಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಇಷ್ಟೆಲ್ಲ ಪರ್ಚೇಸ್ ಮಾಡ್ಕೊಂಡು ಮಗನ್ನು ಕೂಡ ಕರ್ಕೊಂಡು ಬಂದೆ. ನಂತರ ವಿಷಲ್ ಆಗಿತ್ತಲ್ವಾ, ಹಾಗಾಗಿ ತಣ್ಣಗಾಗಿತ್ತು. ಅದನ್ನ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಮಾಮೂಲಿ ನಾನು ಮೊಸಪ್ಪೆಲ್ಲ ತೋರಿಸಿದ್ದೀನಿ, ಅದೇ ಥರನೇ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ನೋಡಿ ಮೈಸೂರು ಪಾಕ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಕ್ಳಿಗಂತೂ ತುಂಬಾನೇ ಇಷ್ಟ. ಹಿಂಗೆ ತಿಂದ್ಬಿಟ್ಟು ಇಷ್ಟನ್ನ ಹಂಗೆ ಇಟ್ಟೋಗಿದ್ದಾನೆ. ಅಮ್ಮ ಇಲ್ಲ ಅಂದ್ರೆ ಅದು ಏನು ಮಾಡ್ತಾರಂತ ಗೊತ್ತಿಲ್ಲ ಈ ಹುಡುಗರು. ಯಾವಾಗಲೂ ಅಮ್ಮನೇ ಎಲ್ಲ ರೆಡಿ ಮಾಡ್ಕೊಡ್ಬೇಕು, ಎಲ್ಲ ಮಾಡ್ಕೊಡ್ಬೇಕು ಅಂತ ಅಂತಾರೆ. ಇವಾಗ ಸಾಂಬಾರು ಕೂಡ ಆಯಿತು. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಅಣ್ಣೆ ಸೊಪ್ಪಿನ ಉಪ್ಸಾರು ಅಥವಾ ಮೊಸಪ್ಪನ್ನ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you. Sambar ಕೂಡ ರೆಡಿ ಆಯಿತು. ಇವಾಗ ಸ್ವಲ್ಪ ಹಣ್ಣು ಬಿಟ್ಟಿದ್ನಲ್ವ, ದೊಡ್ಡ ಧ್ರುವ ಸ್ವಲ್ಪ ಹಣ್ಣು ಬಿಟ್ಟೋಗಿದ್ನಲ್ವ, ಅದನ್ನು ಚಂದನ್ಗೆ ಬಿಡಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಿಡಿಸ್ಕೊಡ್ತಾ ಇದ್ದೀನಿ. ಇದನ್ನ ನಾಳೆ ಅವನಿಗೆ ಮಿಲ್ಕ್ ಶೇಕ್ ಮಾಡ್ತೀನಿ. ಮಿಲ್ಕ್ ಶೇಕು ಅಥವಾ ಹಂಗೆ ತಿನ್ನೋದಕ್ಕೆ ಸ್ವಲ್ಪ ಸಪ್ಪೆ ಅನ್ಸುತ್ತೆ, ತುಂಬ ಸ್ವೀಟ್ ಏನಿಲ್ಲ. ಹಾಗಾಗಿ ಇದನ್ನ ಬಿಡಿಸಿ ಕೊಡ್ತೀನಿ, ಅವನು ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಓದ್ಸೋದಿದೆ ಅವನಿಗೂ ಕೂಲ್ಸ್ಕೊಂಡು, ನಾನು ಕೂತ್ಕೊಂಡ್ರೆ ಅವನು ಕೂತ್ಕೊಂಡು ಓದ್ಕೋತಾನೆ. ಹಂಗಾಗಿ ಇವಾಗ ಹಾರ ಕೂಡ ಪೋಣಿಸ್ಕೊಳ್ಬೇಕು. ಎಲ್ಲಾರ್ದು ಊಟ ಆದ ನಂತರ ಅವರೆಲ್ಲ ಬೇಗನೆ ಮಲ್ಕೊಂಡ್ಬಿಡ್ತಾರೆ. ಹಂಗಾಗಿ ನಾನು ಒಬ್ಳೆ ಕೂತ್ಕೊಂಡು 3 ಹಾರ ಪೋಣಿಸ್ದೆ. ಒಂದು ದೇವ್ರಿಗೆ, ಮನೆ ದೇವ್ರಿಗೆ, ಒಂದು ನಮ್ಮ ಅತ್ತೆಗೆ, ಇನ್ನೊಂದು ದೇವಸ್ಥಾನಕ್ಕೆ. ನಾಳೆ ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾರೆ. ಹಂಗಾಗಿ 3 ಹಾರ ಆಗಿದೆ ನೋಡಿ. 50 ರೂಪಾಯಿ kg ತಂದಿದ್ದು ನಾನು, 3 ಹಾರ ಪೋಣಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.